ಇವರ ಡೈರೆಕ್ಷನಲ್ಲಿ ಬಂದವರು ಇವಾಗ ಕಿರಿಕ್ ಮಾಡ್ತಾವ್ರೆ, ಹೆವಿಯಾಗಿ ಸಖತ್ತಾಗಿ ಕಿರಿಕ್ ಪಾರ್ಟಿನೇ ಕಟ್ಕೊಂಡು ಕಿರಿಕ್ ಮಾಡ್ತಾ ಇದಾರೆ. ಆಮೇಲೆ ಇನ್ನೊಬ್ರು ಇದ್ದಾರೆ, ಅವರು ಅಕೀರಾ ಅಂತ ಹೆಸರುಗಳು ಮಾಡ್ಕೊಂಡು ಹೆವಿ ಮಾಂಜಾ ಕೊಡ್ತಾ ಇದಾರೆ ಈ ನಡುವೆ. ಆದ್ರೆ ಅರವಿಂದ್ ಕೌಶಿಕ್ ಅವರು ಮಾತ್ರ ನಾಲ್ಕು ವರ್ಷ, ಮೂರುವರೆಯಿಂದ ನಾಲ್ಕು ವರ್ಷ ನಮ್ಗೆ ಯಾರಿಗೂ ಕಾಣಿಸ್ಕೊಂಡಿಲ್ಲ. ಇವಾಗ ಕಾಣಿಸ್ಕೊಂಡಿದ್ದಾರೆ ವಿತ್ huliraya. ಹುಲಿ ರಾಯನ ಕರ್ಕೊಂಡ್ಬಂದಂತಹ ರಾಯ ಅರವಿಂದ್ ಕೌಶಿಕ್ ಅವರು. ನಮಸ್ತೆ.
Thank you sir, thank you.
Correct introduction
ಅದು ಸ್ವಲ್ಪ ಜಾಸ್ತಿನೇ ಆಯಿತು ಇಂಟ್ರೊಡಕ್ಷನ್ನು.
ಇಲ್ಲ ಬೇಕು ಡೈರೆಕ್ಟರ್ಗಳಿಗೆ ಈ ಥರ.
ಅಲ್ಲ ಅಲ್ಲ ಹೌದು ಹೌದು ಅಲ್ಲ, ಕಿರಿಕ್ ಮಾಡೋರು ಕಿರಿಕ್ ಮಾಡ್ತಿದ್ದಾರೆ, ನೀವು ಹೇಳ್ದಂಗೆ ಮಾಂಜಾ ಕೊಡೋರು ಮಾಂಜಾ ಕೊಡೋಕೆ ರೆಡಿ ಆಗಿದ್ದಾರೆ. ಸೊ ಕಿರಿಕ್ ಮಾಡಿದವ್ರನ್ನ ಕರ್ಕೊಂಬಂದವರು, ಮಾಂಜಾ ಕೊಡೋರನ್ನ ಕರ್ಕೊಂಬಂದವ್ರು ಏನು ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಬಂದಾಗ ನಾವೊಂದ್ಸಲಿ ಗೊರ್ರ ಅಂತ ಗರ್ಜನೆ ಕೊಟ್ಟಿದ್ದೀವಿ ಇವಾಗ ಚಿಕ್ಕದಾಗಿ, huliraya ಅಂತ. So that's why I'm back ನಾವು.
Fantastic really. But ಅದೇ ಆಸ್ the motion poster ನಾವು ನೋಡ್ತಾ ಇದ್ದಂಗೆನೆ ಬೇರೆ ಒಂದಷ್ಟು ಆಯಾಮಗಳು, ಫೀಲ್ಗಳು ಎಲ್ಲವೂ ಬರುತ್ತೆ. ತಲೆಯಲ್ಲಿ ಎಷ್ಟು ಕಾಡ್ತು ಕೊರಿತು huliraya, ಎಷ್ಟು ನಿಮ್ಮನ್ನ ಕಾಡ್ದ?
ಓ huliraya ಎಷ್ಟು ಕಾಡದ ಅಂದರೆ ವೆರಿ ಫ್ರ್ಯಾಂಕ್ಲಿ ಹೇಳ್ಬೇಕು ಅಂದರೆ ನನ್ನ ಹೆಂಡ್ತಿಗೆ ಗೊತ್ತದು ನನಗಿಂತ ಜಾಸ್ತಿ. ಯಾಕೆಂದರೆ ಜಾಸ್ತಿ ಅಂದರೆ ನಿದ್ದೆ ಮಾಡ್ತಿರೋ ಟೈಮಲ್ಲೂ ಕೂಡ ಎದ್ಬಿಟ್ಟು ಅವಳ ಹತ್ರ ನಾನು ಮಾತಾಡೋಂಥ ಸಂದರ್ಭಗಳಿದೆ. ಏನಕ್ಕೆ ವಿಚಾರ ಹೇಳಿದೆ ಅಂತಂದರೆ ಸಿನಿಮಾ ಒಳಗಡೆ ಅದೊಂದು ಘರ್ಷಣೆ ಇದೆ. ಅಂದರೆ ಒಂದು ಹುಲಿ ಅನ್ನೋದು ಒಂದು it's a metaphor. So ಅದನ್ನು ಒಬ್ಬ ವ್ಯಕ್ತಿಗೆ ಹೋಲಿಕೆ ಮಾಡಿದಾಗ ಒಬ್ ಅವನು is very violent ಅಥವಾ ಅವನ ಮನಸ್ಸಲ್ಲಿ ಏನೇನೋ ಒಂದಿಷ್ಟು ಕೊರಗುಗಳಿರುತ್ತೆ, ಅದೆಲ್ಲ ನಮ್ದಾಗ್ಬಿಡುತ್ತೆ ಅವಾಗ. ಸೊ ನಾವು ಆಚೆ ಕಡೆ ಓಡಾಡಬೇಕಾದ್ರೂ ಕೂಡ you start becoming that character. ಆ ಪಾತ್ರ ನೀವು ಆಗ್ತಾ ಹೋಗ್ತಾ ಇರ್ತೀರಾ. ಆ್ಯಂಡ್ ಒಂಥರ ಲಿಟ್ರಲಿ ಹೇಳಬೇಕು ಅಂದರೆ ಒಂದು ಪಾಯಿಂಟಲ್ಲಿ ಹುಚ್ಚಿಡಿಯೋ ಸಾಧ್ಯತೆಗಳಿರುತ್ತೆ. ಅಂದರೆ ಆ ಮಟ್ಟದ ಒಂದು ಪ್ರೆಷರ್ ಇದೆ ಪಾತ್ರಕ್ಕೆ.
ಸೊ ಇದು ಅಬ್ಸೆಷನ್ನೇ ನಿಮ್ಗಾಗಿರೋದು, not possession.
Actually ಅದು ಪೊಸೆಷನ್ ಅಬ್ಸೆಷನ್ ಅಂತ ಇನ್ನೂ ಗೊತ್ತಿಲ್ಲ. ಅಂದರೆ ಮೈ ಮೇಲೆ ದೆವ್ವ ಬಂದಿದೆ ಕೆಲಸ ಮಾಡಬೇಕಾದ್ರೆ, ಸೊ ಅದು ಪೊಸೆಷನ್ನು. ಬಟ್ ಸಿನಿಮಾ ಚೆನ್ನಾಗಿ ಓಡಬೇಕು ಅಂತ ಸೂಪರಾಗಿ ಮಾಡಿದ್ದೀವಿ, so obsession. And I'm so happy that you have notice date actually. So it's our pleasure. ಅಂದರೆ this is what we required.
ಅದೇನೆ ನಮ್ಗೆ, ಯಾಕೆಂದ್ರೆ ನಾವು ಒಂಚೂರು ಅಲ್ಲೇ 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 ಸುತ್ತಾ ಇರೋದ್ರಿಂದ ಅದೆಲ್ಲ ಕಷ್ಟಗಳು ಕಾಣಿಸುತ್ತೆ. ಬಟ್ ಈ huliraya ಅರವಿಂದ್ ಕೌಶಿಕ್ ಒಳಗಡೆ ಇರುವಂತಹ ಇನ್ನೊಬ್ಬ ಅರವಿಂದ್ ಕೌಶಿಕ ಅಥವಾ ಇನ್ನೊಂದು ಮುಖಾನ?
ಇಲ್ಲ, huliraya ಆ್ಯಕ್ಚುಲಿ ಈಗ ನಿಜ ಹೇಳಬೇಕು ಅಂತಂದರೆ ನಾವೊಂದು ಝೂಗೆ ಹೋಗ್ತೀವಿ. ಝೂಗೆ ಹೋದರೆ ಒಂದು ಕೇಜು, ಕೇಜ್ ಒಳಗಡೆ ನಾವು ಗೊರಿಲ್ಲ, ಚಿಂಪಾಂಜಿ ಎಲ್ಲ ನೋಡ್ತೀವಿ. ಬಟ್ ಮೈನ್ ಅಟ್ರಾಕ್ಷನ್ ಯಾವತ್ತೂ ಒಂದು ಝೂನಲ್ಲಿ ಒಂದು ಹುಲಿ. ಸೊ ನಾನು ಆಡಿಯನ್ಸೇ, ಆಡಿಯನ್ಸ್ ಆಗಿ ನಾನೊಂದು ಹುಲಿ ನೋಡಿದಾಗ ಐದು ನಿಮಿಷ ಹತ್ತು ನಿಮಿಷ ಇದ್ದರೂ ಸಾಕಾಗಲ್ಲ. ಅಂದರೆ ನನಗೆ ಪರ್ಸ್ನಲಿ ಅದೊಂದು ಫ್ಯಾಸಿನೇಷನ್ ಇದೆ, ಆ ಹುಲಿ ಅದು ನಡೆಯೋ ರೀತಿ ಅಥವಾ ಅದ್ರ ಗಾಂಭೀರ್ಯ ಅದೆಲ್ಲ ನೋಡಿದಾಗ ಅದ್ರ ಮನಸ್ಸು ಬಗ್ಗೆ ನಾವು ಯಾವತ್ತೂ ಯೋಚನೆ ಮಾಡಲ್ಲ. We never think about the tiger. ಅಂದರೆ ಅದು ಈ ಝೂನಲ್ಲಿ ಹಾಕಿದ್ದೀನಿ, ಈ ಕೇಜಲ್ಲಿ ಹಾಕಿದ್ದೀನಿ ಅಂತ ಅದಕ್ಕೂ ಏನೇನೋ ಇರುತ್ತೆ ಪ್ರಾಬಬ್ಲಿ. ಇದನ್ನು ಒಂದು ಪಾತ್ರ ಅಂತ ಅಂದ್ಕೊಂಡಾಗ ಹುಟ್ಟಿದ್ದೇ huliraya. ಸೊ ಅರವಿಂದ್ ಕೂಡ ಇಲ್ಲಿ ಪ್ರೇಕ್ಷಕನೇ, ಒಂಥರ ಆಡಿಯನ್ಸೇ. ಬಟ್ ಅವನು ಹುಲಿರಾಯನ ಕರ್ಕೊಂಡು ಬರೋದಕ್ಕೋಸ್ಕರ ಸ್ವಲ್ಪ ಝೂ ಕೀಪರ್ ಆಗಬೇಕಾಗಿರೋಂಥ ಪರಿಸ್ಥಿತಿ ಬಂದಿತ್ತು ಅಷ್ಟೇ.
ಫ್ಯಾಂಟಾಸ್ಟಿಕ್. ಬಟ್ ನಾಲ್ಕು ವರ್ಷ ನೀವು ಯಾವ ಝೂ ಅಲ್ಲಿ ಹಿಡಿದಾಕ್ದಂಗೆ ಇತ್ತು ನಿಮಗೆ.
ಅಯ್ಯೋ ತುಂಬ ದೊಡ್ಡ, ಅಂದರೆ ಇವಾಗ ಏನಾಗುತ್ತೆ, ಝೂನಲ್ಲಿ ಹುಲಿಗಾದರೂ ದೊಡ್ಡ ಕೇಜ್ ಇರುತ್ತೆ, ನಮ್ಗೆ ಅಷ್ಟು ದೊಡ್ಡ ಕೇಜು ಇರಲಿಲ್ಲ, ಚಿಕ್ಕ ಕೇಜ್. ಅಂದರೆ ಮೇಯ್ನ್ ಏನಕ್ಕೆ ಅಂದರೆ ಆ ಬ್ರೇಕ್ ಬೇಕಿತ್ತು ನನಗೂ, ಒಂದು ರೀಡಿಸ್ಕವರಿ ಬೇಕಿತ್ತು. ಅಂದರೆ ತಿರ್ಗಾ ಅದೇ ಸಿನಿಮಾಗಳನ್ನ ಮಾಡಬೇಕು ಅಂತ, ನಾವು ಅದೇ ಕಂಟೆಂಟು ಹೇಳಬಾರ್ದು, ಅಪ್ಡೇಟ್ ಆಗಬೇಕು. ಆ್ಯಸ್ ಫಾರ್ ಎಸ್ ಅಂದರೆ ಪ್ರೈಮರ್ಲಿ ಡಿಜಿಟಲ್ ಟೆಕ್ನಾಲಜಿ ನಮ್ಮ ಜೊತೆಗೆ ಸಾಗ್ತಾ ಬಂದಿರೋದ್ರಿಂದ we want to take it to the next level ಅನ್ನೋ ಥರ ಒಂದು ಸಿನಿಮಾ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರನೇ ಬ್ರೇಕು. ನೆಟ್ ಪ್ರಾಕ್ಟೀಸ್ ತುಂಬ ಚೆನ್ನಾಗಾಗಿದೆ.
ಇಂಟರ್ನೆಟ್ ಪ್ರಾಕ್ಟೀಸ್ ಜಾಸ್ತಿ ಆಯ್ತು.
ಈ ಇಂಟರ್ನೆಟ್ ಪ್ರಾಕ್ಟೀಸು ತುಂಬ ಜಾಸ್ತಿ ಆಗಿದೆ. Internet practice actually more than net practice internet practice ಆಗಿದೆ. ಸೊ ಆ ಇಂಟರ್ನೆಟ್ ಪ್ರಾಕ್ಟೀಸು ಮ್ಯಾಚಲ್ಲಿ ಹೆಲ್ಪ್ ಆಗುತ್ತೆ ಅನ್ನೋ ನೋಡೋಣ. I hope it will work well for us.
Super, as always fantastic talking to you. ನಿಮ್ಮ ಹೀರೋ ಅವರು ಕೂಡ ಇಲ್ಲೇ ಇದ್ದಾರೆ, ಹಂಗೆ ಅವ್ರನ್ನ ಟಬಕ್ ಅಂತ ಆಕ್ಚುಲ್ ಹುಲಿರಾಯನ ಟಬಕ್ ಅಂತ ಮೇಲೆ ಕರೆದು ಬಿಡೋಣ.
Actual Huliraya ಅವರು ಆ್ಯಕ್ಚುಲಿ.
ಅಲ್ಲಿ huliraya ಅಲ್ಲಿ ಬರಬೇಕಾಗಿತ್ತು ಡೈರೆಕ್ಟರ್ ಜೊತೆ, ಬಟ್ ನೋಡಿದ್ರೆ ಇಲ್ಲಿ ನಿಂತ್ಬಿಟ್ಟಿದ್ದಾರೆ. ಯಾಕೆ ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಇವರ ಬಾಸ್ ಇದಾರಂತೆ. So he is the real Huliraya Balu ಅವರು. ಬಟ್ ಎಷ್ಟು ದೊಡ್ಡ ಫ್ಯಾನು, ನಾವಲ್ಲಿ ಮಾತಾಡೋಕೆ ಅಂತ ಕಾಯ್ತಾ ಇದ್ದೀವಿ, ನೀವು ನೋಡ್ರೆ ನಿಮ್ಮ ಬಾಸರ ಬಂದು ನಿಂತ್ಬಿಟ್ಟಿದ್ರಲ್ಲ ಹೆಂಗೆ.
ಹೌದು, ಸ್ಫೂರ್ತಿನೇ ಅಲ್ವಾ ಅದು. ಚಾರ್ಲಿ ಚಾಪ್ಲಿನ್ ಅಂದರೆ ಆಬ್ವಿಯಸ್ಲಿ ಎಲ್ಲ ನಟರಿಗೂ ಸ್ಫೂರ್ತಿ ಆಗಿರ್ತಾರೆ. ಅದೇ ರೀತಿ ನನಗೂ ಸ್ಫೂರ್ತಿನೇ ಕೂಡ. ಹೇಗೆ ಹೇಗೆ ಹೆಂಗೆ ಸ್ಫೂರ್ತಿ ಆಗಿರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನನಗಂತೂ ಇವರ ಸಿನಿಮಾಗಳನ್ನ ನೋಡಿ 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 ಆ ನಟನೆ ಅನ್ನೋದು ಬಂದಿರೋದೇ ಇವರಿಂದ, ಮತ್ತು ಇನ್ನೊಬ್ಬರು ರಾಜಣ್ಣ ಅವರಿಂದ, ಡಾಕ್ಟರ್ ರಾಜ್ಕುಮಾರ್ ಅವರಿಂದ. ಸೊ ನಾನು ಇವರು ಇಬ್ಬರನ್ನ ತುಂಬ ಆರಾಧಿಸ್ತೀನಿ. ಸೊ ಅದರಿಂದ ಚಾಪ್ಲಿನ್ ಅವರ ಪಕ್ಕದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅನ್ನೋ ಒಂದು ಫೀಲ್ ಇದೆ ಈಗ ನನಗೆ.
ಸೊ ನಿಮ್ಮ ಹಳೆ ಪಾತ್ರಗಳನ್ನ ನಾನು ನೋಡಿದಾಗ ಈ ಥರದ ಹುಡುಗ ಸಿಕ್ಕಿದ್ರೆ ಹಿಡ್ಕೊಂಡು ಹೊಡಿಬೇಕು ಅಂತ ತುಂಬಾ ಜನಕ್ಕೆ ಅನ್ಸಿರುತ್ತೆ. ಸೊ ಅಲ್ಲಿಂದ ಈ ಜರ್ನಿ, ಹುಲಿರಾಯನ ಜರ್ನಿ, ಅದ್ರ ಮಧ್ಯೆ ಆದಂತಹ ನಿಮ್ಮ ಕಾಯುವ ಒಂದು ನೋವುಗಳಾಗ್ಬೋದು, ಆಚೆ ನಾನು ಬರ್ತಿಲ್ವಲ್ಲಪ್ಪ ಅನ್ನೋ ವೇದನೆ ಆಗ್ಬೋದು, ಅವೆಲ್ಲವನ್ನು ಈ ಒಂದು huliraya ಆಚೆ ತಂದಿದಾನ.
ನೀವು ತುಂಬ ಗಮನಿಸ್ಬಿಟ್ಟಿದ್ದೀರಾ ಅನ್ಸುತ್ತೆ ಅಲ್ವಾ ಸರ್?
ತುಂಬಾ ಏನು ಮಾಡೋದು ಸರ್, ನಾವು ಅದರಲ್ಲೇ ಇರ್ತೀವಲ್ಲ ಸುತ್ಕೊಂಡು.
ತುಂಬ ಗಮನಿಸಿದ್ದೀರಾ. ನೀವು ಹೇ ಆಗಲೇ ಹೇಳಿದಾಗೆ ಈ ಹುಡುಗ ಸಿಕ್ಕಾಕೊಂಡ್ರೆ ಹೊಡೆದಾಕ್ಬಿಡೋಣ ಅಂತ ಅನ್ಸುತ್ತೆ. ಹಂಗನ್ಸ್ಕೊಂಡು ನನ್ನ ಎದುರುಗಡೆ ಸಿಕ್ಕಿ ಹೊಗಳಿರೋರು ಇದ್ದಾರೆ ತುಂಬ ಜನ ಇವತ್ತಿಗೂ, ನಿಮ್ಮಂಥವ್ರು.
ನನ್ನಂತವ್ರು.
ಆಮೇಲೆ ಎಸ್ಪೆಷಲಿ ಹೆಂಗಸರುಗಳು, ಯಾಕೆಂದರೆ ಕಡ್ಡಿಪುಡಿಯಲ್ಲಿ ಆ ಥರದ್ದೊಂದು ಪಾತ್ರ ಅದು. ಅಂದರೆ ಹೆಂಗಸರುಗಳು ತುಂಬ ಹೇಟ್ ಮಾಡುವಂಥ ಪಾತ್ರ, ಒಬ್ಬ ಡ್ರಗ್ ಅಡಿಕ್ಟು, ರೇಪಿಸ್ಟು, ಈ ಥರ ಒಂದು ರೋಲ್ ಅದು. ಅಷ್ಟುದ್ದ ದಾಡಿ, ಅಷ್ಟುದ್ದ ಕೂದಲು ರೋಡಲ್ಲಿ ಬಿಟ್ಕೊಂಡು ಹೋಗ್ತಾ ಇದ್ರೆ ನಿಜವಾಗ್ಲೂ ಲಿಟ್ರಲಿ ಹೆದರ್ಕೊಳ್ಳೋರು ಜನ ನೋಡ್ಬಿಟ್ಟು. ಹಿಂಗೆ ಎದುರುಗಡೆ ಹುಡುಗಿ ಯಾರೋ ಬರ್ತಾ ಇದ್ದಾರೆ, ಹೆಂಗಸರು ಬರ್ತಾ ಇದ್ದಾರೆ ಅಂದರೆ ಅಲ್ಲಿ ಆ ಕಡೆಗೆ ಹೋಗ್ಬಿಡೋರು, ಆ ರೀತಿ ಆಗ್ತಾಯಿತ್ತು.
ಓ ಮೈ ಗಾಡ್.
ಸೊ ಅದೆಲ್ಲ ಅದೆಲ್ಲ ನಾನು it's my part of my career and it's good ಅಂತ ಅನ್ಕೊಂತ.
ಮನೇಲಿ ಹೆಂಗಿತ್ತು, ಮನೆಯವ್ರು ಏನಂತ ಇದ್ರು,
ಆಬ್ವಿಯಸ್ಲಿ ಏನು ಇಷ್ಟೊಂದು ಗಡ್ಡ ಬೇಕಾ, ದೇವದಾಸ್ ಥರ ಬಿಟ್ಕೊಂಡು ಹಿಂಗೆಲ್ಲ ಅಂತ.
ಇದು ಬೇಕಿತ್ತ ನಿನಗೆ ಅಂತ? ಅಲ್ಲ ಅದು ಸರಿ, ಗೆಟಪ್ ಸರಿ, ಪಾತ್ರ ನೋಡಿದ್ಮೇಲೆ ಜನ ಹಿಂಗ್ ರಿಯಾಕ್ಟ್ ಮಾಡ್ತಿರ್ಬೇಕಾರೆ ಮನೇಲಿ ಹೆಂಗ್ ಬಂತು ನಿಮ್ಗೆ ರಿಯಾಕ್ಷನ್?
ನಮ್ಮನೇಲಿ ತುಂಬ ಸ್ಪೋರ್ಟಿವ್ ಆಗಿ ತೊಗೊಳ್ತಾರೆ. ಅಂದರೆ ನಾನು ಇದುವರೆಗೂ ಇಲ್ಲಿವರೆಗೂ ಬಂದು ಒಬ್ಬ ನಾಯಕ ನಟನಾಗಿದ್ದೀನಿ, ಒಂದಷ್ಟು ಚಿತ್ರಗಳಲ್ಲಿ ನಟಿಸ್ತಾ ಇದ್ದೀನಿ, ಈ ಹಿಂದೆ ನನಗೆ ಯಾವುದೂ ಆ ಥರದ್ದು ಒಂದು ಬ್ಯಾಕ್ಗ್ರೌಂಡ್ ಇಲ್ಲದೇನೂ ಕೂಡ ಬಂದಿದ್ದೀನಿ ಅಂದರೆ it's only because of my parents. ನಮ್ಮಪ್ಪ, ಅಮ್ಮ, ನನ್ನ ತಮ್ಮ, ನನ್ನ ಎಲ್ಲ ಬಂಧು ಮಿತ್ರರು ತುಂಬ ಸಪೋರ್ಟ್ ಮಾಡಿದ್ದಾರೆ.
ಓಕೆ,
ಸೊ ಮನೆಯವ್ರ ಸಪೋರ್ಟ್ ಇಲ್ಲದೆ ಏನೂ ಮಾಡೋಕ್ಕಾಗಿರಲಿಲ್ಲ. ಇವತ್ತಿಗೂ ಅವ್ರು ಅಷ್ಟೇ ಸಪೋರ್ಟ್ ಇದ್ದಾರೆ, ಇಲ್ಲಿಗೂ ಬಂದಿದ್ದಾರೆ. ಅವ್ರಿಗೆ ಅದು ಪಾತ್ರವಾಗೇ ಕಾಣಿಸುತ್ತೆ.
ಸೂಪರ್. ಹಂಗೆ ನಿಮ್ಮನ್ನ ಹೆದರ್ಕೊಂಡು ಓಡೋಗ್ತಾರೆ. ಹೀರೋಯಿನ್ ಕೂಡ ಅಲ್ಲಿದ್ದಾರೆ. ಹೀರೋಯಿನ್ ಅವರೇ ಪಾಪ ಹಿಂಗೆ ತುಂಬಾ ಹೆದರ್ಕೊಂಡು ಓಡೋಗ್ತಾ ಇದ್ರು ಪಾಪ, ಹಂಗೆ ಸಡನ್ ಆಗಿ ಕರೆದ್ವಿ.
ಹಾಯ್.
ಇವ್ರು ಎಷ್ಟು ಹೆದರ್ಕೊಂಡ್ರಿ ಇವ್ರು ನೋಡ್ದಾಗ?
ಇವ್ರು ತುಂಬ ಹೆದ್ ಆ್ಯಕ್ಚುಲಿ ನಂಗೆ ಫಸ್ಟ್ ಅರವಿಂದ್ ಸರ್ ಹೆದರ್ಸ್ಬಿಟ್ರು. ಇಲ್ಲ, ಮೇ ಬಿ ಅಷ್ಟೊಂದು ಹೆದರ್ಕೊಳ್ತಿರ್ಲಿಲ್ಲ ಏನೋ. ಅವ್ರ ಹತ್ರ ನನ್ನ ಸ್ಟೋರಿ ಕೇಳೋಕೆ ಹೋದಾಗ ಹೀರೋ ಬಂದ್ಬಿಟ್ಟು ಬಾಲು ನಾಗೇಂದ್ರ ಅಂತ, ಅವ್ರು ತುಂಬ ಅದ್ಭುತವಾದ ಪರ್ಫಾರ್ಮರು. ಎಲ್ಲ ಕರೆಕ್ಟ್ ದವ್ಯ, ಅವ್ರೊಂದು ಸ್ವಲ್ಪ ಆ್ಯಕ್ಟಿವ್ ಆಗಿರ್ತಾರೆ, ಏನು ಹೆದರ್ಕೋಬೇಡ ಸೆಟ್ಟಲ್ಲಿ ಅಂತ. ಇವ್ರು ಯಾಕೆ ಹಿಂಗೆ ಹೇಳ್ತಿದಾರೆ ಅಂತ ಫಸ್ಟೇ ಹೆದರ್ಕೊಂಡ್ಬಿಟ್ಟೆ ನಾನು. ಸೊ ಆಮೇಲೆ ಅಲ್ಲಿ ಹೋದ್ಮೇಲಂತೂ ನಿಜವಾಗ್ಲೂ ಹೆದರ್ಕೊಂಡ್ಬಿಟ್ಟೆ.
ಸೊ ನಿಜವಾದ ವಿಲನ್ ಅರವಿಂದ್ ಕೌಶಿಕ್, ಇವರಲ್ಲ ಪಾಪ
ಆ ವಿಲನ್ ಅಲ್ಲ ಪಾಪ.
ಹ್ಞೂ ಹ್ಞೂ
ಅಲ್ವಾ?
ಇಲ್ಲ ಇಲ್ಲ ನಾನು
ಇಲ್ವಾ? ಇಲ್ಲ ಹಾಕಲ್ಲ, ಇಲ್ಲ ಎಡಿಟ್ ಮಾಡ್ಬಿಡ್ತೀವಿ. ಹ್ಞೂ ಅನ್ನಿ.
ಏ ಎಡಿಟ್ ಮಾಡ್ತಾರಂತೆ.
ಇಲ್ಲ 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 ನೋ.
ಹ್ಞೂ, ಭಯಂಕರ ಇದೆ ತಾನೇ ಜಿದ್ದು ಅವ್ರ ಮೇಲೆ ನಿಂಗೆ.
ಏ ಇಲ್ಲ, ಸುಮ್ಮನೆ ಏನೇನೋ ಹಾಕೊಡ್ತಾ ಇದಾರೆ, ಆ ಥರ ಏನೂ ಇಲ್ಲ.
ಸೂಪರ್. ಸೊ ಈ huliraya ಎಲ್ಲರ ಮನಸ್ಸಲ್ಲೂ ಇರ್ತಾರೆ ಅಂತ ನಾವು ಮೋಷನ್ ಪೋಸ್ಟರ್ಸ್ ಅಲ್ಲಿ ನೋಡಿದೀವಿ. ಎಲ್ಲರ ಒಳಗಡೆ ಇರುವಂತ ಒಬ್ಬ. ನಿಮ್ಮ ಒಳಗಡೆ ಯಾವ ಥರದ ವಿಕಾರವಾದ huliraya ಇದ್ದ, ಆಚೆ ಬಂದ?
ಚಾನ್ಸೇ ಇಲ್ಲ ಸರ್, ವಿಕಾರ ಅನ್ನೋದು ಇಲ್ವೇ ಇಲ್ಲ.
ಅಲ್ಲ, ಆಸ್ ಅನ್ ಆಕ್ಟರ್ ನಾನು ಕೇಳ್ತಾ ಇದ್ದೆ.
ಆ್ಯಕ್ಟರ್ ಆಗಿ ತುಂಬ ಇದೆ, ಅಂದರೆ ವಿಕಾರ ಸಕಾರ ಎಲ್ಲ ಇದೆ. ಆ ವಿಕಾರ ರೂಪಕ್ಕೆ ಹುಲಿರಾಯನೇ ಅದು ಒಂದು ಅವಕಾಶ, huliraya ಅವಕಾಶ ಸಿಕ್ತು ಅದು. ಪ್ರಾಯಶಃ ವಿಕಾರ ಅಂತ ಹೇಳೋಕ್ಕಾಗಲ್ಲ ಅಂತ ಅನ್ಕೋತೀನಿ, ಯಾಕಂದರೆ ಅಷ್ಟೊಂದು ವಿಕಾರವಾಗೆಲ್ಲ ಏನಿಲ್ಲ ಅದರಲ್ಲಿ. ನಾನು ನಿಮ್ಮ ಮಾತಿಗೆ ಹಂಗೆ ಸೇರಿಸ್ಕೊಂಡು ನಾನು ಹೋಗ್ಬಿಟ್ಟು ಹೌದಾ ಅಂತ ಪ್ರಶ್ನೆ ಬಂತು.
ಇಲ್ಲ ಇಲ್ಲ ಅಂತ. ಓಕೆ,
ಸೊ ವಿಕಾರ ಏನಿಲ್ಲ ಇದರಲ್ಲಿ, ವಿಚಿತ್ರವಾಗಿದೆ, ವಿಮರ್ಶಕಮಾತ್ಮಕವಾಗಿದೆ, ಮತ್ತು
ಸೂಪರ್ ಸೂಪರ್. ಹಾ, ವಿಚಿತ್ರ. ಈಗ ದಿವ್ಯಾ ಅವರು, ಸಾರಿ ಟು ಕಟ್ ಶಾರ್ಟ್, ಆ ದಿವ್ಯಾ ಅವರು ಆ ವರ್ಡ್ ಮತ್ತೆ ರಿಪೀಟ್ ಮಾಡ್ತಾರೆ.
ವಿಶೇಷವಾಗಿದೆ.
ನೀವು ಮತ್ತೆ ಹೇಳಿದ್ರಿ ವರ್ಡ್ ಲಾಸ್ಟ್ ಅಲ್ಲಿ ಒಂದು ವರ್ಡ್ ಹೇಳಿದ್ರಲ್ಲ,
ಇಲ್ಲ ಇಲ್ಲ, ನಂಗೆ ಈ ಥರ ಎಲ್ಲ ಮಾತಾಡೋಕ್ಕೆ ಬರಲ್ಲ.
ಅದು ನಾನೇ ಫಂಬಲ್ ಮಾಡಿದೆ, ನೀವು ಅದಕ್ಕೆ ಈಗ ನನ್ನನ್ನು ಕೇಳಿದ್ರೆ
ಅವ್ರು ಹೇಳ್ತಾರೆ ಇವಾಗ
ನಾನು ಇವ್ರೇನು ಹಿಂಗೆಲ್ಲ ಮಾತಾಡ್ತೀನಿ, ನೀವು ಅದು ವಿಕೃತ ಹಂಗೆಲ್ಲ ಕೇಳಿದ್ರೆ ನನಗೆ ಮಾತಾಡೋಕ್ಕೆ ಬರಲ್ಲ. ಈಗ ನಾ ನಾರ್ಮಲಾಗಿ ಹೆಂಗೆ ಮಾತಾಡ್ತಾರೆ ಆ ಥರ ಕೇಳಿದ್ರೆ ಮಾತಾಡ್ತೀನಿ.
ಇವ್ರಿಗೆ ಸರ್, ಇವ್ರಿಗೆ ಲೆಗ್ ಪೀಸು, ಆಮೇಲೆ ಕಲ್ಮಿ ಕಬಾಬು ಅದೇ ಹೇಳ್ತೀವಲ್ಲ, ಅದಕ್ಕೆ ರೆಡ್ ಕಲರ್ದ ಆ ಥರದ್ದು ಚಿಕನ್ ಐಟಮ್ಗಳು ಏನಾದ್ರು ಕಾಣಿಸ್ಬಿಟ್ರೆ
ಅದೆಲ್ಲ ಇದು ಕೊಟ್ರೆ ಅದಕ್ಕೆ ಟೀ ಶರ್ಟ್ ನೋಡಿ ಇವತ್ತು ರೆಡ್ ಕಲರ್.
ಇಲ್ಲ, ನಂಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ.
Super super super.
So
ಇವ್ರು ಇವ್ರು ಆಕ್ಚುಲಿ ಇವ್ರು ಹುಲಿ ನೋಡಿ ಸರ್, ನೋಡಿ
ಹೌದು ಸರ್, ತಿನ್ನೋದು ನೋಡಿ, ಮಾಂಸ ತಿನ್ನೋರು ಅವರು.
ಇಲ್ಲ ಸರ್, ನಾನು ಪಾಪದ ಹುಲಿ, ಬಟ್ ಚಿಕನ್ ಒಂದು ತಿಂತೀನಿ.
ಪಾಪು ಧೂಲಿ. ಓಹೋ, ಇದು ಹೊಸ title.
ಪಾಪದುಲಿ ಹೊಸ ಟೈಟ್ಲು ಇಟ್ಕೊಂತಾರೆ ಸರ್ ಇವ್ರು, ನೀವೇ ಹೀರೋಯಿನ್ ಅದಕ್ಕೆ.
Super super
ಅಂದರೆ ನಾನು ಹುಲಿ ಅಂದರೆ ತಿನ್ನೋ ವಿಷಯದಲ್ಲಿ ಮಾತ್ರ ಹುಲಿ ಅಷ್ಟೇ, ಮತ್ತೆ ಇನ್ನೇನು ಬೇರೆ ವಿಷಯದಲ್ಲಿ ಅಲ್ಲ ಅಲ್ಲ ಅಂದರೆ ಯಾ ಕರೆಕ್ಟ್, ಹೌದಲ್ಲ.
ಹುಲಿ ಇನ್ನೇನು ಮಾಡುತ್ತೆ, ಇನ್ನೇನು ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಇದು ಮಾಡುತ್ತೆ, ಹುಲಿ ತಿನ್ನೋದೇನೆ.
ಫ್ಯಾಂಟಾಸ್ಟಿಕ್, ಲವ್ಲಿ ಕೆಮಿಸ್ಟ್ರಿ. ಈ ಎಂಟೈರ್ ಹೀರೋ ಹೀರೋಯಿನ್ ಇಲ್ಲಿರುವಂಥ ಕೆಮಿಸ್ಟ್ರಿ ಹುಲಿರಾಯನಲ್ಲಿ ಬರ್ತಾ ಇದೆ. But actually finally to conclude this, ಏನು ಹೇಳ್ತಾ ಇದ್ದಾನೆ huliraya?
Huliraya ಜೀವನದ ಬಗ್ಗೆ ಹೇಳಕ್ ಹೊರಟಿದ್ದಾನೆ, ಎಲ್ಲರ ಜೀವನದ ಬಗ್ಗೆನೂ ಹೇಳಕ್ ಹೊರಟಿದ್ದಾನೆ, ಅವನ ಜೀವನದ ಬಗ್ಗೆನೂ ಹೇಳಕ್ ಹೊರಟಿದ್ದಾನೆ. ಸಿಟಿ, ಈ ಜಂಜಾಟ, ಟ್ರಾಫಿಕ್ ಜಾಮು, ಆಕ್ಸಿಜನ್ ಕಮ್ಮಿ, ಜನ ಜಾಸ್ತಿ, ಭಾಷೆ, ಕನ್ನಡ ನಾಡಲ್ಲಿ ಕನ್ನಡ ಭಾಷೆ ಅದೊಂದು ದೊಡ್ಡ ಯಕ್ಷ ಪ್ರಶ್ನೆ ಆಗೋಗ್ಬಿಟ್ಟಿದೆ. ನಮ್ದ ಇವರು, ನಾವೇನಾ, ಇದೆಲ್ಲ ಹೇಳಕ್ಕೆ ಹೊರಟಿದ್ದಾನೆ. ಬಟ್ ಹೇಳೋ ರೀತಿ ಮಾತ್ರ ಭಯಂಕರವಾಗಿರುತ್ತೆ, ನೀವು ನೋಡಿ.
ತುಂಬಾ ಇಷ್ಟ ಆಗಿದ್ ಮ್ಯಾಟ್ರ್ ಇಲ್ಲಿ ಕನ್ನಡ ಭಾಷೆ ಬಗ್ಗೆ ಒಂದು ಟ್ರೇಲರನ್ನು ನಾವು ಆಮೇಲೆ ತೋರಿಸ್ತೀವಿ. ಟ್ರೇಲರಲ್ಲಿ ಇದೆ ವಿಷಯ. ಅವನ್ ನಾನದನ್ನ ಹೇಳ್ಬೋದು, ನೋಡ್ಬೇಕಾದ್ರೆ ಇನ್ನೂ ಸಖತ್ತಾಗಿರುತ್ತೆ. ಅವನನ್ನ ಹಿಡಿದು ಕೂರ್ಸಿರ್ತಾರೆ huliraya ಒಂದ್ ಕಡೆ, ಒಂದು ದುಡ್ಡು ತಗೊಂಬರಕ್ಕೆ ಹಿಂದಿಲೇ ಹೇಳ್ತಿರ್ತಾನೆ, ಅದಕ್ಕೆ ಕೋಪ ಮಾಡ್ಕೊಂಡು ಡಬಾರ್ ಅಂತ ಹಾಕ್ಬಿಡ್ತಾರೆ ಅವ್ರನ್ನ.
पांच लाख लेके मैं जहां बोलता हूं जल्दी आ जाना.
ಅಂದರೆ ಆ ಪಾತ್ರಕ್ಕೆ ಅವನಿಗೆ ಬೇರೆ ಭಾಷೆನೇ ಬರದೇ ಇರೋದ್ರಿಂದ ಆ ಪಾತ್ರ ಸುರೇಶ ಅನ್ನೋ ಒಬ್ಬ ಹುಡುಗನ ಪಾತ್ರ ಆ ರೀತಿ ರಿಯಾಕ್ಟ್ ಮಾಡುತ್ತೆ. ಸೊ ಅದು ನನ್ನ ಕೈಲಿ ಮಾಡಿಸಿದ್ದಾರೆ. ಯಾ
Very nice, very nice. So Suresha ಅಂತ ಹೆಸರನ್ನು ನಾವು ಮೋಸ್ಟ್ಲಿ ನಮ್ಮ ಮುಂದೆ ಹೇಳ್ಕೊತಾ ಇದಾರೆ ಫಸ್ಟ್ ಟೈಮ್ ಅಂತ ಅನ್ಸ್ತಾ ಇದೆ.
ಇಲ್ಲ ಇಲ್ಲ, ಸುರೇಶ ಅನ್ನೋದು ಮೋಷನ್ ಪೋಸ್ಟ್ರಲ್ಲಿ.
ಇಲ್ಲ, ಇಲ್ಲಿ ಮೋಷನ್ ಪೋಸ್ಟರ್ ಆಯ್ತು, ಬಟ್ ಯಾವುದೇ ಕ್ಯಾಮ್ರಾ ಮುಂದೆ
ಹೌದೌದು, ಯಾ ನಿಮ್ಮ ಮುಂದೆನೇ ಸುರೇಶ.
ಅಬ್ಬಾ ನೋಡಿ huliraya ಅವರು ಹಿಂಗ್ ಓಪನ್ ಅಪ್ ಆದ್ರು ನಮ್ಮ ಮುಂದೆ.
ಸುರೇಶ
ನನ್ನ ಹೆಸರು ಹೇಳಲ್ಲ.
ಪಾಪು ಹುಲಿ,
ಅಯ್ಯೋ.
ಪಾಪದ ಹುಲಿ, ಪಾಪದ ಹುಲಿ, ಚಿಕನ್ ತಿನ್ನೋ ಹುಲಿ.
ಪಾಪುದುಲಿ, ಚಿಕನ್ ತಿನ್ನೋ ಹುಲಿ.
ಹಾಂ,
ಸೊ ಆಲ್ the best ನಿಮ್ಮಿಬ್ಬರಿಗೂ.
ನಾವು huliraya ಮಾತಾಡ್ತಾ ಇದ್ದೀವಿ. Corner seat, it's amazing, fantastic. ಎಲ್ಲರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತುಂಬ ವಿಡಿಯೋಸ್ ಬರೋದಿದೆ ಕಾರ್ನರ್ ಸೀಟಿಂದ, ಅದನ್ನು ನೋಡಿ ಎಂಜಾಯ್ ಮಾಡಿ. All the best corner seat.